ಟೇಬಲ್ ಟೆನ್ನಿಸಲ್ಲಿ ನೀವು ಏಯ್ಟ್ ಟೈಪ್ಸ್ ಆಫ್ ಸ್ಪಿನ್ಸ್ ಅಂತ ಏನು ಅರ್ಥ ಮಾಡ್ಕೊಂಡ್ರಿ ಸೊ ಕಳೆದ ವೀಡಿಯೋಸ್ಗಳಲ್ಲಿ. ಈಗ ನಾವು ಈ ಕಡೆಯಿಂದ ಏಯ್ಟ್ ಟೈಪ್ಸ್ ಆಫ್ ಸ್ಪಿನ್ ಸರ್ವಿಸ್ಗಳನ್ನ ಶಾರ್ಟ್ ಸರ್ವಿಸಾಗಿ ಕಳಿಸ್ಬೋದು, ಲಾಂಗ್ ಸರ್ವಿಸ್ ಸರ್ವಿಸ್ ಮಾಡಿ ಕಳಿಸ್ಬೋದು. ಆದರೆ ಅದೇ ರೀತಿ ಅಪೋನೆಂಟ್ ಕಡೆಯಿಂದ ನಮಗೆ ಶಾರ್ಟ್ ಸರ್ವಿಸ್, ಲಾಂಗ್ ಸರ್ವಿಸ್ ಮುಖಾಂತರ ಈ ಏಯ್ಟ್ ಟೈಪ್ಸ್ ಆಫ್ ಸ್ಪಿನ್ಸ್ಗಳು ಬಂದರೆ ನಾವು ಯಾವ ಥರ ರಿಸೀವ್ ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ತೋರಿಸ್ತಾ ಇರುವಂಥದ್ದು. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಬ್ಯಾಕ್ ಸ್ಪಿನ್, ಸೊ ಬ್ಯಾಕ್ ಸ್ಪಿನ್ನ ಅಂದರೆ ಅಪೋನೆಂಟ್ ನಮಗೆ ಬ್ಯಾಕ್ ಸ್ಪಿನ್ ಅಂತ ಸರ್ವಿಸ್ನ ಕಳಿಸಿದರೆ ಅದು ಶಾರ್ಟ್ ಸರ್ವಿಸ್ ಆಗಿದ್ರೆ ಸೊ ಏನು ಮಾಡಬೇಕು? ಈ ರಿಸ್ಟ್ ಏನಿದೆ ರಿಸ್ಟನ್ನ ಹೀಗೆ ಔಟ್, then straight ಇರಬೇಕು. Then ball ಏನು ಬ್ಯಾಕ್ ಸ್ಪಿನ್ ಆಗಿ ಬರ್ತಾ ಇರುತ್ತೆ, ಅಂದರೆ ಬಾಲು ಹೀಗೆ, ಅಂದರೆ ಹೀಗೆ. ಸೊ ಆಲ್ಮೋಸ್ಟ್ ಬಾಲ್ ಬಂದು ಹೀಗೆ ಟರ್ನ್ ಆಗ್ತಾ ಇರುತ್ತೆ, ಇದು ಬ್ಯಾಕ್ ಸ್ಪಿನ್. ಆ ಬ್ಯಾಕ್ ಸ್ಪಿನ್ ಏನು ಹೀಗೆ ಟರ್ನ್ ಆಗ್ತಾ ಇರುತ್ತೆ ಅಂದರೆ ನಿಮಗೆ ಸೊ ಬಾಲಲ್ಲಿ ತೋರಿಸೋದಾದರೆ ಸೊ ನೋಡಿ, ಸೊ ಇದು ಬ್ಯಾಕ್ ಸ್ಪಿನ್ ಹೀಗೇನು ಟರ್ನ್ ಆಗ್ತಾ ಇರುತ್ತೆ. ಇದಕ್ಕೆ ಸ್ಟ್ರೈಟ್ ನೋಡಿ, ಸ್ಟ್ರೈಟ್ ರಿಸ್ಟನ್ನ ಔಟ್ ಮಾಡಿ ಜಸ್ಟ್ ಸ್ಟ್ರೈಟ್ ಸ್ಟ್ರೈಟ್ ಈ ಮೂಮೆಂಟಲ್ಲಿ ನೀವು ಬಾಲ್ನ ರಿಸೀವ್ ಮಾಡ್ಕೋಬೇಕಾಗತ್ತೆ. ಸ್ಟ್ರೈಟ್ ಸ್ಟ್ರೈಟ್ ಹ್ಯಾಂಡಲ್ಲಿ ಇದು ಬ್ಯಾಕ್ ಸ್ಪಿನ್ನ ಶಾರ್ಟ್ ಸರ್ವಿಸ್ ಬ್ಯಾಕ್ ಸರ್ವಿಸ್ನ ರಿಸೀವ್ ಮಾಡಿ ರಿಸೀವ್ ಮಾಡುವಂಥದ್ದು, ಸ್ಟ್ರೈಟ್ ಆಗಿ ರಿಸೀವ್ ಮಾಡುವಂಥದ್ದು. ಬ್ಯಾಕ್ ಸ್ಪಿನ್ ಸರ್ವಿಸ್ ಪೂರ್ಣವಾಗಿ ಬಾಟಮಲ್ಲಿ ಕಾಂಟ್ಯಾಕ್ಟ್ ಮಾಡುವಂಥ ಸರ್ವಿಸ್ಗೆ ಸೊ ಹೀಗೆ ಹೋಗಬೇಕು. Forehand side back spin service, no wrist in, no wrist out, straight ಬಾಟಮ್ಗೆ ಕರೆಕ್ಟಾಗಿ ಕೆಳಗಡೆಗೆ from upper to direction. So ಬಾಲ್ನ so push ಮಾಡ್ಕೋಬೇಕಾಗತ್ತೆ, ಕೀಪ್ ಮಾಡ್ಕೋಬೋದು, ಲೈಟಾಗಿ ಪುಷ್ ಮಾಡ್ಕೋಬೋದು, ಸೊ ಲೈಟಾಗಿ ಕಟ್ ಮಾಡ್ಬೋದು. ಮೂರು ಥರದಲ್ಲಿ ನೀವು ಅದು ಸರ್ವಿಸ್ನ ಬ್ಯಾಕ್ ಸ್ಪಿನ್ ಸರ್ವಿಸ್ನ ರಿಸೀವ್ ಮಾಡ್ಬೋದು. ಸೊ then same ಈಗ ಇದು ಲೆಫ್ಟ್ ಸ್ಪಿನ್. ಲೆಫ್ಟ್ ಸ್ಪಿನ್ ಅಂದರೆ ಸೊ ಹೀಗೆ ಹೀಗೆ ಸ್ಪಿನ್ ಆಗುವಂಥದ್ದು, ಹೀಗೆ ಈ ರೀತಿಯಾಗಿ ಸ್ಪಿನ್ ಆಗುವಂಥದ್ದು ಲೆಫ್ಟ್ ಸ್ಪಿನ್. ಅಂದರೆ ಲೆಫ್ಟ್ ಸ್ಪಿನ್ನಲ್ಲಿ left spin service forehand side left spin short service. So ಇಲ್ಲಿ ನೋಡಿ ರಿಸ್ಟ್ ಇನ್, ಸೊ ರಿಸ್ಟ್ ಇನ್ ಇದನ್ನು ನೀವು short service left left forehand side left spin short service ಆಗಿರೋದ್ರಿಂದ ಸೊ ಜಸ್ಟ್ ಈಸಿಯಾಗಿ ಕೀಪ್ ಮಾಡ್ಬೋದು. ಅಂದರೆ ಫುಲ್ಲು ರಿಸ್ಟನ್ನ ಫ್ರೀ ಬಿಟ್ಟು ಸೊ ರಿಸ್ಟ್ ಇನ್ ನೋಡಿ, ರಿಸ್ಟ್ ಇನ್ ಅಂದರೆ ಸೊ ಸ್ಪಿನ್ ಬಂದು ಹೀಗೆ ಹೋಗುತ್ತೆ, ಅಂದರೆ ಲೆಫ್ಟ್ ಸೈಡ್ಗೆ ಹೀಗೆ ಟರ್ನ್ ಆಗುವಂಥದ್ದು. ಕಾಂಟ್ಯಾಕ್ಟ್ ಪ್ಲೇಸ್ ಬಂದು ಈ ಕಡೆ ಸೈಡ್ ಆಪೋಸಿಟ್ ಡೈರೆಕ್ಷನಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಈಗ ಸ್ಪಿನ್ನು ಕೂಡ ಲೆಫ್ಟ್ ಸೈಡು. ಸೊ ನೀವು ರಿಸ್ಟ್ ಔಟ್ ಮಾಡಿ ಹೀಗೆ ಹೋದರೆ ಬಾಲು ಆ ಡೈರೆಕ್ಷನ್ಗೆ ಕಾಂಟ್ಯಾಕ್ಟ್ ಆಗಿ ಸೊ ಬಾಲ್ ಹೊರಗಡೆ ಹೋಗುವಂಥದ್ದಾಗುತ್ತೆ. ಡೈರೆಕ್ಟ್ ಡೈರೆಕ್ಟ್ ಒಂದು ಆ ಸ್ಪಿನ್ ಕಡೆಗೇ ನಾವು ರ್ಯಾಕೆಟ್ ಕಾಂಟ್ಯಾಕ್ಟ್ನ ಮಾಡೋ ಹಾಗಿಲ್ಲ. ಆ ಸ್ಪಿನ್ ಏನಿರುತ್ತೆ ಅಪೋಸಿಟ್ ಡೈರೆಕ್ಷನಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಬೇಕು. ಹಾಗಾಗಿ ಸ್ಪಿನ್ ಈಗ ಲೆಫ್ಟ್ ಸೈಡ್ಗೆ ಕಟ್ ಆಗೋದ್ರಿಂದ, ಅಂದರೆ ಹೀಗೆ ಬಂದು ಹೀಗೆ ಕಟ್ ಆಗೋದ್ರಿಂದ ಸೊ ನಾವು ಆಪೋಸಿಟ್ ಸೈಡ್ ಅಂದರೆ ಇಲ್ಲಿ wrist in, wrist in then wrist out ಅಲ್ಲ, ರಿಸ್ಟ್ ಇನ್ ಮಾಡ್ಕೋಬೇಕು. ಇದು ಇದರಲ್ಲಿ ಮೂರು ಥರದ ನೀವು ರಿಸೀವ್ ಮಾಡ್ಕೋಬೋದು. ಒಂದು ಜಸ್ಟ್ ಫ್ರೀ ಹ್ಯಾಂಡಲ್ಲಿ ಫ್ರೀ ರಿಸ್ಟ್ ಮೂಮೆಂಟ್, ಕೈಗಳನ್ನ ಫಿಂಗರ್ಸ್ನ ಫ್ರೀ ಬಿಟ್ಟು ಜಸ್ಟ್ ಕೀಪ್ ಆರ್ ಸ್ವಲ್ಪ ಸ್ಟ್ರೈಟಾಗಿ ಪುಷ್ ಮಾಡ್ಕೋಬೋದು, from upper to direction push, ಅಥವಾ ಅದನ್ನು ಕಟ್ ಮಾಡ್ಬೋದು. ಸೊ ಕಟ್ ಇದರಲ್ಲಿ right spin left those left spin forehand side left spin service. So wrist in and push or cut or keep ಮೂರು ಥರದಲ್ಲೂ ಸೊ ಮಾಡ್ಕೋಬೋದು. ಇದರಲ್ಲಿ ಪೂರ್ಣವಾಗಿ ಲೆಫ್ಟ್ ಸ್ಪಿನ್ ಪೂರ್ಣವಾಗಿ ಲೆಫ್ಟ್ ಸ್ಪಿನ್ ಆಗುವಂಥದ್ದು. ಹಾಗೆ ಇದರಲ್ಲಿ left spin with back spin, back spin ಕೂಡ ಹ್ಯಾಡ್ ಆಗಿದ್ರೆ ಬ್ಯಾಕ್ ಸ್ಪಿನ್ ಹ್ಯಾಡ್ ಆಗಿದೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಸ್ಟ್ರೈಟಾಗಿ ಬಾಲ್ನ ತಳೆದ್ರೆ ಬಾಲ್ ನಟ್ಟು ಹೋಗುತ್ತೆ. ಅದನ್ನು ಸ್ವಲ್ಪ ಬಾಟಮಲ್ಲಿ ಸೊ ಅದನ್ನು ಪುಷ್ ಕಟ್ ಕೀಪ್ ಮಾಡೋದು ಅಥವಾ ಕಟ್ ಮಾಡೋದು ಅಥವಾ ಪುಷ್ ಮಾಡೋದು ಮಾಡ್ಕೋಬೋದು. ಈಗ ಹಾಗೆ ಇಲ್ಲಿ ಬನ್ನಿ. So forehand side so right spin service ಅಂದರೆ ನಮಗೆ ಈಗ ಸರ್ವಿಸ್ ಬಂದು ಹೀಗೆ ಟರ್ನ್ ಆಗುತ್ತೆ, ನಮ್ಮ ಬಲಗಡೆ ಸೈಡು ಕಟ್ ಆಗೋದ್ರಿಂದ ಟರ್ನ್ ಆಗೋದ್ರಿಂದ ನಾವೀಗ ಇದನ್ನು wrist out, opposite direction contact ಅಂದರೆ ರಿಸ್ಟ್ ಔಟ್. ಈಗ ಇಲ್ಲಿ ಬಂದು ಸೊ ಇದನ್ನು ರಿಸ್ಟ್ ಔಟ್ ಮಾಡಿ ಸೊ ಕೀಪ್ ಮಾಡ್ಬೋದು ಅಥವಾ from up to down cut ಮಾಡ್ಬೋದು ಅಥವಾ ಪುಷ್ ಮಾಡ್ಬೋದು. ಇಲ್ಲೇನಾದರೂ ಪೂರ್ಣವಾಗಿ ಸೊ ರೈಟ್ ಸ್ಪಿನ್ನೇ ಇತ್ತು, ಪೂರ್ಣವಾಗಿ ರೈಟ್ ಸ್ಪಿನ್ನೇ ಇತ್ತು ಅಂತಂದರೆ ಇದನ್ನು ಸ್ಟ್ರೈಟ್ ಹ್ಯಾಂಡ್ ಟು ಸೊ ಬೇಕಾದ್ರೆ ಟ್ಯಾಪ್ ಮಾಡ್ಕೋಬೋದು, ಫೋರ್ ಹ್ಯಾಂಡ್ ಫ್ಲಿಕ್ ಮಾಡ್ಕೋಬೋದು, forehand tap or forehand flick, ಇಲ್ಲ ಅಂದರೆ ಅದನ್ನು ಸೊ ಕಟ್ ಮಾಡ್ಬೋದು. Wrist out, wrist out and kit, wrist out and cut or easy keep or push, ಈ ಮೂಮೆಂಟಲ್ಲಿ ಮಾಡ್ಕೋಬೋದು. ನೀವು ಮೇಯ್ನಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಆ ಡೈರೆಕ್ಷನ್ ಸ್ಪಿನ್ ಏನಿದೆ ಆ ಕಡೆಗೆ ಅದರ ಆಪೋಸಿಟ್ ಸೈಡು ನೀವು ಅದನ್ನು ಕೀಪ್ ಮಾ ಪುಷ್ ಆರ್ ಕಟ್ ಮೂರು ಥರದಲ್ಲಿ ಮಾಡ್ಕೋಬೋದು. ಇದು forehand side services short service ಆದರೆ then ಇದರಲ್ಲೇ ಇದೇ ಸರ್ ಸ್ಪಿನ್ಗಳೇನಾದ್ರು ಲಾಂಗ್ ಸರ್ವಿಸ್ ಆಗಿ ಹೊರಗಡೆ ಬಂದರೆ, ಟೇಬಲಿಂದ ಹೊರಗಡೆ ಹೊರಗಡೆ ಬಂದರೆ ಇದನ್ನೆಲ್ಲ ನೀವು ಪುಷ್ ಮಾಡೋದು, ಕಟ್ ಮಾಡೋದು ಅಥವಾ ಕೀಪ್ ಮಾಡೋದು ಮಾಡೋಕ್ಕೆ ಹೋಗಬಾರ್ದು. ಸೊ ಎಲ್ಲನೂ ಕೂಡ ಟಾಪಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಸೊ ಟಾಪ್ ಸ್ಪಿನ್ ಮೂವ್ ಮಾಡಬೇಕಾಗತ್ತೆ. ಅದನ್ನು ನಾನು ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ತಿಳಿಸ್ತೀನಿ. ಈಗ back hand side, so back hand side same back spin service ಏನು ರಿಸ್ಟ್ ಔಟ್ ಆ ರಿಸ್ಟ್ ಏನಿಲ್ಲ. ಸೊ ಇಲ್ಲೇನಾಗುತ್ತೆ, ಬ್ಯಾಕ್ ಸ್ಪಿನ್ ಸರ್ವಿಸ್ನ back hand side back spin service ಏನಿದ್ರೆ straight ಆಗಿ ಸ್ಟ್ರೈಟ್ ಆಗಿ ಬಾಟಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಈಸಿಯಾಗಿ keep or push or simple cut ಮಾಡಿಕೊಂಡು ಒಳಗಡೆ ಕಳಿಸ್ಕೋಬೋದು. ಇಲ್ಲಾಂದ್ರೆ ಇದನ್ನ ಸೊ ಫ್ಲಿಕ್ ಮಾಡ್ಕೋಬೋದು, ರಿಸ್ಟನ್ನ ಒಳಗಡೆ ಸೇರಿಸಿ ಫ್ಲಿಕ್ ಕೂಡ ಮಾಡಿಕೊಂಡು ಬಾಲ್ನ ಒಳಗಡೆ ಕಳಿಸ್ಕೋಬೋದು, ಟಾಪ್ ಸ್ಪಿನ್ ಕನ್ವರ್ಟ್ ಮಾಡಿಕೊಂಡು. Then so ಇಲ್ಲಿ ನೀವು ನೋಡ್ತಾ ಇದ್ರೆ left spin back hand side left spin service, back hand side left spin service ಅಂತಂದ್ರೆ ಸೊ ಬಾಲ್ ಈಗ ನಮಗೆ ಲೆಫ್ಟ್ ಸೈಡ್ ಕಟ್ ಆಗೋದ್ರಿಂದ ಸೊ ನಾವೇನು ಮಾಡಬೇಕಾಗತ್ತೆ, ಅಪೋಸಿಟ್ ಡೈರೆಕ್ಷನ್. ಸೊ ಇಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡೋದು back hand side left spin service. So almost ಹಿಂಗ್ ಕಟ್ ಆಗೋದ್ರಿಂದ ಸೊ ನಾವು ಕಾಂಟ್ಯಾಕ್ಟ್ನ ಸೊ ಇಲ್ಲಿ ಅಥವಾ ಸೊ ಎಲ್ಬೋನ ಓಪನ್ ಮಾಡಿ wrist out, forehand side body restrict ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಸೊ ಈ ಎಲ್ಬೋನ ಓಪನ್ ಮಾಡಿ ಸೊ ಈ ಕಡೆ ಆಪೋಸಿಟ್ ಡೈರೆಕ್ಷನಲ್ಲಿ so keep or cut or push ಮೂರು ಥರದಲ್ಲಿ ಮಾಡ್ಕೋಬೋದು. ಸ್ಪಿನ್ನಿಂಗ್ ಆಗ್ತಾ ಇರೋದ್ರಿಂದ ನಾವು ಇಲ್ಲಿ ಕಟ್ ಮಾಡಬೇಕಾಗಿರೋದ್ರಿಂದ ಅದು ಬ್ಯಾಕ್ ಹ್ಯಾಂಡ್ ಸೈಡ್ ಆಗಿರೋದ್ರಿಂದ ಸೊ ನಾವು ಎಲ್ಬೋನ ಓಪನ್ ಮಾಡಿ so back hand side so ಅಂದರೆ ಅಪೋಸಿಟ್ ಸೈಡ್ ಸೊ ಹೀಗೆ ರಿಸೀವ್ ಮಾಡ್ಕೊಳ್ಳೋದ್ರಿಂದ ಕೂಡ ಬಾಲ್ನ ಅಪೋನೆಂಟ್ ಟೇಬಲ್ ಮೇಲೆ ಸೊ ಬಾಲ್ನ ಸೇವ್ ಮಾಡ್ಬೋದು. ಸೇಫ್ ಇವೆಲ್ಲ ಸರ್ವಿಸ್ ಮೀನ್ಸ್ ಸೇಫ್ ಮಾಡುವಂಥದ್ದು, ಸೇವ್ ಮಾಡುವಂಥದ್ದು, ಇದೆಲ್ಲ ಪಾಯಿಂಟ್ಗೆ ಕನ್ವರ್ಟ್ ಮಾಡುವಂಥದ್ದೆಲ್ಲ. ಫಸ್ಟ್ ಬಾಲ್ನ ರಿಸೀವ್ ಮಾಡಿ ಸೇವ್ ಸೇವ್ ಮಾಡಬೇಕು. ಯಾಕಂದರೆ ಸ್ಪಿನ್ಸ್ ಇದೆ ಇಲ್ಲಿ, ಸ್ಪಿನ್ಸ್ ರೈಟ್ ಸ್ಪಿನ್ ಇದೆ, ಬ್ಯಾಕ್ ಸ್ಪಿನ್ ಇದೆ, ರೈಟ್ ಹ್ಯಾಂಡ್ ಬ್ಯಾಕ್ ಸ್ಪಿನ್ ಇದೆ, ಲೆಫ್ಟ್ ಹ್ಯಾಂಡ್ ಬ್ಯಾಕ್ ಸ್ಪಿನ್ ಇದೆ. ಸೊ ಪೂರ್ಣವಾದಿ ಸೊ ಫುಲ್ ಬ್ಯಾಕ್ ಸ್ಪಿನ್ ಇದೆ. ಇದನ್ನೆಲ್ಲ ನಾವು ಸೊ ಆದಷ್ಟು ಪೇಷನ್ಸ್ ಜೊತೆಗೆ ನಾವು ಅಪೋನೆಂಟ್ ಟೇಬಲ್ ಮೇಲೆ ಝೋನ್ ಕ್ಲಿಯರ್ ಮಾಡಬೇಕಾಗತ್ತೆ, ಮೀನ್ಸ್ ಝೋನ್ನ ಸೇಫ್ ಮಾಡಿ ಒಳಗಡೆ ಕಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ಇದನ್ನ ರಿಸ್ಟ್ ಔಟ್ ಮಾಡಿ ಸೊ ಪುಷ್ ಮಾಡೋದು, ಕಟ್ ಮಾಡೋದು ಈಗ ಮಾಡ್ಕೋಬೇಕು. Then ಇಲ್ಲಿ back hand side right spin service, back hand side right spin service ಬಂದು ಸೊ ಈ ಕಡೆ ಕಟ್ ಆಗುವಂಥದ್ದು, ನಮಗೆ ರೈಟ್ ಸೈಡ್ ಕಟ್ ಆಗುವಂಥದ್ದು. ಹಾಗಾಗಿ ಇಲ್ಲಿ ಕಾಂಟ್ಯಾಕ್ಟ್ ಬಂದು ಬ್ಯಾಕ್ ಹ್ಯಾಂಡ್ ಸೈಡ್ ಆಗಿರೋದ್ರಿಂದ ಸೊ ಈ ಬಾಲ್ ಸ್ಪಿನ್ ಇಲ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಆಗಬೇಕಾದ್ರೆ ಇಲ್ಲಿ ರಿಸ್ಟ್ ಇನ್, ರಿಸ್ಟ್ ಇನ್ ಅಂದ್ರೆ ಸೊ ಆರಾಮಾಗಿ ರಿಸ್ಟ್ ಇನ್. ಇಲ್ಲೇನು ಮಾಡಿದ್ವಿ, so right spin service wrist out ಮಾಡಿದ್ವಿ, ರಿಸ್ಟ್ ಔಟ್ ಮಾಡಿದ್ವಿ. ಇಲ್ಲಿ ನಾವು ರಿಸ್ಟ್ ಇನ್ ಮಾಡ್ತಾ ಇದ್ವಿ. Same back hand side right spin service, wrist in or keep or push or cut. So ನೀವು ಬಾಲ್ನ ಆ್ಯಂಗಲ್ ನೋಡಿ ಕಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಸೊ ಈ ಮೂಮೆಂಟ್. Then ಇಲ್ಲೇನಾಗಿರುತ್ತೆ, ಬರೀ ಓನ್ಲಿ ಲೆಫ್ಟ್ ಸ್ಪಿನ್ ಸರ್ವಿಸ್ ಆಗಿದ್ರೆ ಅದನ್ನ ನೀವು ಸೊ ಫ್ಲಿಕ್ ಮೂವ್ ಮಾಡಿ ಒಳಗಡೆ ಟಾಪ್ ಸ್ಪಿನ್ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಲೆಫ್ಟ್ ಸ್ಪಿನ್ ಜೊತೆಗೆ ಬ್ಯಾಕ್ ಸ್ಪಿನ್ ಆ್ಯಡ್ ಆಗಿದ್ರೆ ಸೊ ನಿಮಗೆ ಅದನ್ನು ಕೂಡ ಬ್ಯಾಕ್ ಹ್ಯಾಂಡ್ ಸೈಡ್ ಫ್ಲಿಕ್ ಮಾಡ್ಕೊಂಡು ಆಡುವಂಥದ್ದು ಸೊ ಬೆಸ್ಟ್ ಪ್ಲೇಯಿಂಗ್. ಅಥವಾ ಆಗಲ್ಲ ಅಂದರೆ ಕಟ್ ಮಾಡ್ಕೋಬೋದು. ಇಲ್ಲೂ ಕೂಡ ಸೇಮ್ ರೈಟ್ ಸ್ಪಿನ್ ಸರ್ವಿಸಲ್ಲೂ ಕೂಡ ಅಷ್ಟೇ, ಬಾಲ್ಗೆ ವೆಯ್ಟ್ ಮಾಡಿ ಸೊ ಅದನ್ನು ಫ್ಲಿಕ್ ಮಾಡಿಕೊಂಡು ಸೊ ಬಾಲ್ನ ಟಾಪ್ ಸ್ಪಿನ್ ಕನ್ವರ್ಟ್ ಮಾಡಿಕೊಂಡು ಕೂಡ ಸೊ ಆಡ್ತಾ ಹೋಗ್ಬೋದು. ಹಾಗಲ್ಲ ಅಂದರೆ ಕಟ್ ಮಾಡ್ಬೋದು. ಸೊ ಒಂದು ತಿಳ್ಕೊಳ್ಳಿ, ಬಾಲ್ನ ಪುಷ್ ಮಾಡೋದಕ್ಕೂ ಕೀಪ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಕಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಪುಷ್ ನಾರ್ಮಲ್ ಆಗಿ ಬಾಲ್ ಅಪೋನೆಂಟ್ ಟೇಬಲ್ ಮೇಲೆ ಹೋಗ್ಬಿಡುತ್ತೆ. ಸೊ ಕಟ್ ಮಾಡುವಂಥದ್ದು ಅಪೋನೆಂಟ್ಗೆ ಬ್ಯಾಕ್ ಸ್ಪಿನ್ನ ಕನ್ವರ್ಟ್ ಮಾಡಿಕೊಡುವಂಥದ್ದಾಗತ್ತೆ. ಹಾಗಾಗಿ ಇವೆಲ್ಲ ನಮಗೆ ಅಪೋನೆಂಟ್ ಕಡೆಯಿಂದ ಸೊ ಮತ್ತೆ ಬಾಲ್ಗಳನ್ನ ಸಿಂಪಲ್ ಆಗಿ ಸೇಫ್ ಸೇಫ್ ಮಾಡುವಂಥ ಒಂದು ಬಾಲ್ನ ಅವ್ರಿಗೆ ಕೊಡುವಂಥದ್ದು, ಅದರಿಂದ ಮತ್ತೆ ನಾವು ರ್ಯಾಲಿಸ್ ಮೂವ್ ಮಾಡುವಂಥದ್ದಾಗತ್ತೆ. ಹಾಗಾಗಿ ಕಟ್ ಮಾಡುವಂಥ ಮೆಥಡು ತುಂಬಾ ಇಂಪಾರ್ಟೆಂಟು. ಸಿ ಸೊ ಈಗ left left hand back spin, so ಇದನ್ನ ಕಟ್ ಫ್ರಮ್ ಅಪೋನೆಂಟ್ ಕಟ್ ಮಾಡೋದು, ಸೊ ಇಲ್ಲೂ ಅಷ್ಟೇ ಕಟ್ ಮಾಡೋದು, ಸೊ ಬ್ಯಾಕ್ ಸ್ಪಿನ್ನ ಜಸ್ಟ್ ಪುಷ್ ಮಾಡ್ಕೊಳ್ಳೋದು ಈಸಿಯಾಗಿ ಈ ಮೆಥಡಲ್ಲೇ ಹಾಕ್ತಾ ಹೋಗ್ಬೇಕಾಗತ್ತೆ. ಬ್ಯಾಕ್ ಹ್ಯಾಂಡ್ ಸೈಡ್ ಯಾವುದೇ ಸರ್ವಿಸ್ ಇದ್ರೂ ಫ್ಲಿಕ್ ಮಾಡ್ಕೊಂಡು ಆಡುವಂಥದ್ದು so best playing. Then forehand side ಯಾವುದೇ ಶಾರ್ಟ್ ಸರ್ವಿಸ್ ಇದ್ರೂ ಅವ್ರು ಆಡೋದನ್ನ ಸೊ ಕಟ್ ಮಾಡಿ ಸೊ ಅಪೋನೆಂಟ್ ಟೇಬಲ್ ಮೇಲೆ ಹೊರಗಡೆಗೆ ಬಾಲ್ ಒಂದು ಬೌನ್ಸ್ಗೆ ಹೋಗದೆ ಇರೋ ಥರ so simple keep, simple cut, simple push ಮುಖಾಂತರ ಬಾಲ್ನ ಒಳಗಡೆಗೆ ಹಾದಂಗೆ ಟು ಬೌನ್ಸ್ಗೆ ಹೊರಗಡೆ ಹೋಗೋ ಥರ ಕೊಟ್ಟು ಸೊ ಪ್ಲೇಯಿಂಗ್ ಮೂವ್ ಮಾಡಬೇಕಾಗತ್ತೆ. ಸೊ ಓವರ್ ಆಲ್ ಈ ಟೋಟಲ್ ಸ್ಪಿನ್ಸ್ ಏನಿದೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ಬ್ಯಾಕ್ ಹ್ಯಾಂಡ್ ಸೈಡ್ ಅಷ್ಟೇ, ಸೊ ಶಾರ್ಟ್ ಸರ್ವಿಸ್ ಬಂದು ಲಾಂಗ್ ಸರ್ವಿಸ್ ಬಂದರೆ ಅದನ್ನೆಲ್ಲ ಟಾಪ್ ಸ್ಪಿನ್ ಕನ್ವರ್ಟ್ ಮಾಡಿಕೊಂಡು ಆಡುವಂಥ ಮೈಂಡ್ನ ನೀವು ಬೆಳೆಸ್ಕೋಬೇಕಾಗತ್ತೆ. ಸೊ ಇಲ್ಲೇನು ಸ್ಪಿನ್ಸ್ಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ, ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ. So forehand side back spin service, forehand side back spin short service, so straight hand movement, no wrist in, no wrist out. Then forehand side so left spin service, forehand side left spin service ಹಿಂಗೆ ಕಟ್ ಆಗುತ್ತೆ. Then wrist in, wrist in and keep or push or cut. So then forehand side right spin service, wrist out, wrist out ಯಾಕೆಂದ್ರೆ opposite direction. So keep or push or cut ಮೂರು ಥರದಲ್ಲಿ ಸರ್ವಿಸ್ ಮಾಡ್ಕೋಬೋದು. ಸೊ ಪೂರ್ಣವಾಗಿ ರೈಟ್ ಸ್ಪಿನ್ನೇ ಇತ್ತು ಅಂತ ಅಂದರೆ ಸೊ ಅದನ್ನು forehand forehand tap, forehand ಫ್ಲಿಕ್ಕಲ್ಲಿ ನೀವು ಮೂವ್ ಮಾಡ್ಕೋಬೋದು. In back hand side, so back spin service, cut push ಮಾಡ್ಕೊಂಡು ಸೇವ್ ಮಾಡ್ಕೊಳ್ಳೋದು or flick. Then back hand side left spin service, body restrict ಆಗುತ್ತೆ ನಾವು ಫೋರ್ ಹ್ಯಾಂಡ್ನ ರಿಸೀವ್ ಮಾಡ್ಕಾಗಿ ಬ್ಯಾಕ್ ಹ್ಯಾಂಡ್ನ ರಿಸೀವ್ ಮಾಡೋದ್ರಿಂದ. ಸೊ ಸ್ಪಿನ್ ಲೆಫ್ಟ್ ಸ್ಪಿನ್ ಹಿಂಗೆ ಈ ಕಡೆ ಹೋಗೋದ್ರಿಂದ ಸೊ ನಾವು so wrist out wrist out ಮಾಡಿ ಸೊ ಅದನ್ನು keep or push or cut ಮಾಡ್ಕೊಂಡು ಆಡಬೇಕಾಗತ್ತೆ. ಅಥವಾ ಸೊ ಅದನ್ನು ಯಾವ ಡೈರೆಕ್ಷನ್, ಈ ಕಡೆ ಡೈರೆಕ್ಷನ್ ಇರೋದ್ರಿಂದ ಈ ಕಡೆ ಡೈರೆಕ್ಷನಲ್ಲಿ ಫ್ಲಿಕ್ ಮಾಡಿಕೊಂಡು ಸೊ ಆಡುವಂಥದ್ದು. ಸೊ ಹಾಗೆ so forehand back hand side right spin service. So ನಮ್ಗೆ ಈಗ ಕಟ್ ಆಗೋದ್ರಿಂದ ಇದೇನಾಗುತ್ತೆ, ರಿಸ್ಟ್ ಇನ್, ಹೀಗೆ ಟರ್ನ್ ಆಗೋದ್ರಿಂದ so contact wrist in, so keep or push or cut or so ಈ ಕಡೆ ಸೈಡು ಸೊ ಫ್ಲಿಕ್ ಫ್ಲಿಕ್ ಮಾಡಿಕೊಂಡು ಸೊ ಟಾಪ್ ಸ್ಪಿನ್ ಓಪನ್ ಮಾಡಿ ರ್ಯಾಲಿ ಕಂಟಿನ್ಯೂ ಮಾಡುವಂಥದ್ದು ಈ ಸಿಕ್ಸ್ ಟೈಪ್ಸ್ ಆಫ್ ಶಾರ್ಟ್ ಸರ್ವಿಸಲ್ಲಿ ಸೊ ಇರುವಂಥದ್ದು. ಇದನ್ನೆಲ್ಲ ಹೊರಗಡೆ ಬಂದರೆ ಬಾಲ್ಗಳು ಇದನ್ನೆಲ್ಲ ನೀವು ಟಾಪ್ ಸ್ಪಿನ್ಗೆ ಸೊ ಕನ್ವರ್ಟ್ ಮಾಡ್ಕೋಬೇಕು. ಸದ್ಯಕ್ಕೆ ಇಷ್ಟನ್ನ ಸೊ ನೀವು ತಿಳ್ಕೊಬೇಕಾಗಿರುವಂಥದ್ದು ಸ್ಪಿನ್ಸ್. ನೀವು ಇದೇ ರೀತಿಯಾಗಿ ಸರ್ವಿಸ್ಗಳನ್ನ ಅಪೋನೆಂಟ್ ಕಡೆ ಮಾಡೋದ್ರಿಂದ ಕೂಡ ಅವ್ರು ಇದೇ ಥರದಲ್ಲಿ ರಿಸೀವ್ ಮಾಡ್ತಾರೆ. ನಿಮ್ಮ ಕಡೆ ಅವ್ರ ಕಡೆಯಿಂದ ನಿಮಗೆ ಅದೇ ಥರ ಸ್ಪಿನ್ ಸರ್ವಿಸ್ಗಳು ಈ ರೀತಿಯಾಗಿ ಬರೋದ್ರಿಂದ ನೀವು ಇದೇ ರೀತಿಯಾಗಿ ಸರ್ವಿಸ್ಗಳನ್ನ ರಿಸೀವ್ ಮಾಡಬೇಕು. ಸೊ ಹಾಗಾಗಿ ಶಾರ್ಟ್ ಸರ್ವಿಸ್ ಅಂತ ಬಂದರೆ ಸೊ ನೆಟ್ ಹೈಟ್ ನೆಟ್ ಹೈಟ್ಗಿಂತ ball almost fifteen centimetre net height ಅಂದರೆ ಟೂ ಸೆಂಟಿಮೀಟರ್ ಡೌನ್ ಇರುತ್ತೆ, ಇದ್ದೇ ಇರುತ್ತೆ. ಹಾಗಾಗಿ ಅದನ್ನು ಟೂ ಸೆಂಟಿಮೀಟರ್ ಬಾಲ್ನ ರೈಸ್ ಮಾಡಿಸಿ ಬಾಲ್ನ ಅಪೋನೆಂಟ್ ಟೇಬಲ್ ಮೇಲೆ ನಾವು ಇಳಿಸಬೇಕಾಗಿರುತ್ತೆ. ಹಾಗಾಗಿ ಇದನ್ನು ಪೇಷನ್ಸ್ ಜೊತೆಗೆ ಜಸ್ಟ್ ಸಿಂಪಲ್ ಸೊ ಸ್ಪಿನ್ ಅಂದರೆ ಪುಷ್ ಮಾಡೋದಿರಲಿ, ಕೀಪ್ ಮಾಡೋದಿರಲಿ, ಕಟ್ ಮಾಡೋದಿರಲಿ ಅಥವಾ ಫ್ಲಿಕ್ ಮಾಡೋದಿರಲಿ, ಎಲ್ಲನೂ ಕೂಡ ಒಂದು ಪೇಷನ್ಸ್ ಜೊತೆಗೆ ಅಪೋನೆಂಟ್ ಟೇಬಲ್ ಮೇಲೆ ಅದನ್ನು ಇಡುವಂಥದ್ದಾಗಬೇಕು. ಸೊ ಇಲ್ಲಿ ತುಂಬ ಅರ್ಜೆಂಟ್ ಮಾಡುವಂಥದ್ದು ಏನಿಲ್ಲ. ಸೊ ರಿಲ್ಯಾಕ್ಸ್ ಆಗಿ ಫಸ್ಟು ಝೋನ್ನ ಕ್ಲಿಯರ್ ಮಾಡುವಂಥದ್ದು, ಸರ್ವಿಸ್ ರಿಸೀವ್ ಮಾಡೋದು ಫಸ್ಟ್ ಝೋನ್ ಅಂತ ಆಗುತ್ತೆ. So next second zone opponent ಮತ್ತೆ ಆ ಬಾಲ್ನ ರಿಸೀವ್ ಮಾಡಾದ್ಮೇಲೆ ನಮ್ಮ ಟೇಬಲ್ ಮೇಲೆ ಅದು ಅಪೋಸಿಟ್ ಸ್ಪಿನ್ ಆಗಿರುತ್ತೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಇವಾಗ ಈ six types of spins short ಸರ್ವಿಸ್ಗಳನ್ನ receive ಮಾಡೋದನ್ನು ಸೊ ನೀವು ಮೈಂಡ್ಗೆ ಹಾಕ್ಕೊಂಡು ಅದ್ರ ರಿಲೇಟೆಡ್ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸೊ ಧನ್ಯವಾದಗಳು.